ಡಿ ಕೆ ಅವ್ರದ್ದು ನಂದು ಸುಮಾರು ನಲ್ವತ್ತು ವರ್ಷ ಹಳೆ ಸ್ನೇಹ ಆ ಸ್ನೇಹ ಇವತ್ತು ನಾವು ಉಳ್ಸ್ಕೊಂಡು ಬಂದಿದೀವಿ ವೈಯಕ್ತಿಕನ ರಾಜಕೀಯ ಅವ್ರ ನನ್ನ ಜೊತೆಗೆ ಮಾತಾಡಿಲ್ಲ ಅಥವಾ ಇವತ್ತು ನನ್ನ ಜೊತೆಗೆ ಅವ್ರ ರಾಜಕೀಯ ಮಾತಾಡಲ್ಲ ರೊಟ್ಟಿ ಊಟ ತಿನ್ಲಿಕ್ಕೆ ಬರ್ತೇನೆಪ್ಪ ಅಂತ ಅಂದ್ರ ಬರ್ರಿ ಅಂತ ಹೇಳಿದೆ ರೊಟ್ಟಿ ಊಟ ಉತ್ತರ ಕರ್ನಾಟಕದ ಊಟ ಕೊಡಿಸಿದೆ ಸಜ್ಜಿ ರೊಟ್ಟಿ ಮೊನ್ನೆ ಸಂಕ್ರಾಂತಿ ಆಗಿತ್ತು ಸಂಕ್ರಾಂತಿ ಊರಿನ ನಮ್ಮ ಹೊಳೆ ದಂಡಿ ಬದ್ನಿಕಾಯಿ ತಿನ್ಸು ಚಲೋ ಬದ್ನಿಕಾಯಿ ತಿನ್ನ ಅಷ್ಟೇ ಸಾಕು ಇಬ್ರು ಫ್ರೆಂಡ್ಸು ಫ್ರೆಂಡ್ ಆಗಿ ಉಳಿದೇವಿ ಉಳಿತೀವಿ ಅಷ್ಟೇ ತಮ್ಮದೇನಾದ್ರೂ ಕಾಂಗ್ರೆಸ್ ಹೋಗೋ ಚಿಂತನೆ ಏನಾದರೂ ಏನಿಲ್ಲ ಸರ್ ಅಲ್ಲ ನಮ್ಮ ಇದ್ರ ಸಲೇ ಬಹಳ ಹೇಳಿದ್ ನಾನ್ ನೋಡಪ್ಪ ಈ ವಯಸ್ಸ್ದಾಗ ಎರಡನೇ ಮದುವೆ ಬೇಡ ಬಡಗ್ಯ ಇದ್ರೊಳಗ ಹಿಡಿಯೋದ ಕಷ್ಟ ಆಗಿದೆ ಪಕ್ಷದಿಂದನು ನನಗೆ ಎರಡು ಸಲ ಅವ್ರ ರಾಜ್ಯಸಭಾ ಮೆಂಬರು ಮಾಡಿದ ಆಯ್ತು ಮತ್ತೆ ಇನ್ನ ನಮ್ಮ ಪ್ರಧಾನ ಮಂತ್ರಿಗಳು ಎಪ್ಪತ್ತೈದು ವರ್ಷ ನಂತರ ರಿಟೈರ್ ಆಗಬೇಕಾದ್ರು ರಿಟೈರ್ ಆಗಿದ್ದೀವಿ ಸಮಾಜ ಸೇವೆ ಮಾಡ್ಕೊಡ್ತಿದ್ದೇನೆ ಬೆಳಗಾವಿ ಯಾವುದೇ ಐತಿಹಾಸಿಕ ಕಾರ್ಯಕ್ರಮ ಆದ್ರೂ ಕೇಳಿ ಸಂಸ್ಥೆಯಿಂದ ಸಹಕಾರ ಫಂಕ್ಷನ್ಗೂ ಯಾವಾಗಲೂ ನಮ್ದು ಏನೂ ಪ್ರಶ್ನೆ ಪಕ್ಷಾತೀತವಾಗಿ ಯಾಕಂದ್ರೆ ನಮ್ಮಲ್ಲೇನು ಪಕ್ಷಾತೀತವಾಗಿ ಜನ ಇದ್ದಾರೆ ನನ್ನ ಅಧ್ಯಕ್ಷ ಕಾಂಗ್ರೆಸ್ ಇದ್ದಾರೆ ಒಬ್ರು ಬಿಜೆಪಿ ಅವರು ಇದ್ದಾರೆ ಮತ್ತೊಬ್ಬ ಯಡಿಯೂರಪ್ಪನ ಪಾರ್ಟಿ ಅವರಿದ್ರು ಬಿಜೆಪಿ ಏನ್ ಅದಕ್ಕೇನು ಸಂಬಂಧ ಇಲ್ಲ ಪಕ್ಷ ರಾಜಕಾರಣ ಕೇಳಿ ಕಂಪೌಂಡ್ ತಾವೇನಾದ್ರೂ ಗಾಂಧಿ ಸಮಾವೇಶದಲ್ಲಿ ಪಾಲ್ಗೊಳ್ತೀರಾ ಸರ್ ಯಾಕಂದ್ರೆ ತಮ್ಮ ತಂದೆಯವರು ಕೂಡ ಗಾಂಧಿಯವ್ರ ಜೊತೆ ಹೋರಾಟ ಮಾಡಿದವರು ಐತಿಹಾಸಿಕ ಸಮಾವೇಶ ಆಗ್ತಾ ಇದೆ ನಾನು ಗಾಂಧಿ ಸ್ಮಾರಕಕ್ಕೆ ಹೋಗಿ ಬರ್ತೀನಿ ಸಾಕಷ್ಟು ಸಮಾವೇಶಕ್ಕೆ ಬಿಜೆಪಿಯಲ್ಲಿ ಬಂಡಾಯ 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 ಸಲುವಾಗಿ ಏನಾದ್ರು ತಿಳಿಕ ಪಕ್ಷ ಇಷ್ಟ ಆದ್ಮೇಲೆ ಹೆಚ್ಚು ಬಂಡಾಯ ಕೇಂದ್ರ ರಾಜೀನಾಮೆಗೆ ಸಾಕಷ್ಟು ಒತ್ತಾಯ ಕೇಳಿ ಬರ್ತಿರುವಂತ ಅದ್ರಲ್ಲೂ ಕೂಡ ಯತ್ನಾಳ್ ಆಗಿರ್ಬೋದು ರಮೇಶ್ ಜಾರಕಿಹೊಳಿ ಒತ್ತಾಯ ಮಾಡ್ತಾರೆ ಅಲ್ಲ ಅದು ಕೇಳೋದು ಅದು ಯಾಕೆ ಕೇಳ್ತದ ನನ್ಗೆ ಗೊತ್ತಿಲ್ಲ ಎಂದ ಕಾರಣ ಬೇಕಿಲ್ಲ ಏನೋ ಯುವಕ ಇನ್ನೂ ಎಲಿಜಿಬಲ್ ಇಲ್ಲ ಅಂತ ಅದು ಒಂದ್ ಒಂದೇ ಕಾರಣ ಅಂತ ಮೇಲೆ ನಾವು ಹೈಕಮಾಂಡ್ ವಿಚಾರ ಮಾಡಿ ಮಾಡಿರ್ಬೇಕಲ್ಲ ಅವ್ನ ವಯಸ್ ನೋಡಿ ಇದ್ ನೋಡಿ ವಿಚಾರ ಮಾಡ ಅವ್ರು ಮಾಡ್ತಾರ ಹಿರಿಯ ನಾಯಕರಾಗಿ ತಮಗೆ ಸರ್ ವಿಜಯೇಂದ್ರ ಅಲ್ಲ ನಮಗೆ ಅಧ್ಯಕ್ಷರು ಯಾರಾದ್ರು ಪಾರ್ಟಿ ಕಟ್ಟವರ್ಬೇಕು ಕಟ್ಲಿ ಅವ್ರು ಕಟ್ಟೋದಿ ಕೊಟ್ಟಿದ್ದಾರೆ ಹೊಸವಾಗಿ ಅವ್ರಿಗೆ ನೋಡ್ತಾರೆ ಮತ್ತು ಇನ್ನೊಂದು ವರ್ಷ ಟೈಮ್ ಕೊಡ್ತಾರೆ ಚಲೋ ಮಾಡಿದ್ರೆ ಮಾಡಬಹುದು ಈಗ ಅವ್ರೆಲ್ಲರೂ ಏನಿದ್ರು ಒಳಗ್ ಮಾತಾಡಿ ಬಗೆಹರಿಸ್ಬೇಕು ಈ ಪ್ರೆಸ್ ಬಂದು ಹೊರಗೆ ಬಂದು ಪಕ್ಷದ ಒಂದು ಹೆಸರು ಇಷ್ಟ ಮಟ್ಟಿಗೆ ಸರಿ ಮಾಡೋದು ಸರಿಯಲ್ಲ ಯಾಕಂದ್ರೆ ಪುಣ್ಯವಂತರು ಕರ್ನಾಟಕದ ಹಿರಿಯರು ಅವ್ರ ತಂದೆಯವ್ರೇ ಯಡಿಯೂರಪ್ಪನ ಏನಾದ್ರುನು ಪಕ್ಷ ಕಟ್ಟಿದವರವ್ರು ಅಂತವ್ರಿಗೆ ಅಟ್ಲೀಸ್ಟ್ ಹೋಗಿ ಮಾನ ಅದ ಕೊಟ್ಟವ ಏನಿದ್ ಮುಸ್ಕೊಳಕ್ ಚಲೋ ಅಂತ ನನ